ಮಲೇಬೆನ್ನೂರು ಆಟೋ ಚಾಲಕರ ಮತ್ತು ಮಾಲೀಕರ ಸಂಘ ವತಿಯಿಂದ ನಿರ್ದಿಷ್ಟ ಆಟೋ ಸ್ಟ್ಯಾಂಡ್ ನೀಡಲು ಮಲೇಬೆನ್ನೂರು ಪೊಲೀಸ್ ಠಾಣೆಯ ಆರಕ್ಷಕರಾದ ಪ್ರಭುರವರಿಗೆ ಮನವಿ ಸಲ್ಲಿಸಿದರು. ಈ ಸಮಯದಲ್ಲಿ ಮಾತನಾಡಿದ ಆಟೋ ಚಾಲಕರ ಮತ್ತು ಮಾಲೀಕರ ಸಂಘದ ಅಧ್ಯಕ್ಷ ಸೈಯದ್ ಮೊಹಿದ್ದೀನ್ ಮಾತನಾಡಿ, ಮಲೇಬೆನ್ನೂರು ಪಟ್ಟಣದಲ್ಲಿ ಸಿಟಿ ಆಟೋಗಳನ್ನು ನಿಲುಗಡೆ ಮಾಡಲು ನಿರ್ದಿಷ್ಟ ಜಾಗ ಇರುವುದಿಲ್ಲ. ಪಟ್ಟಣದ KSRTC bus stand ಎದುರುಗಡೆ ಎನ್ಎಚ್ ರಸ್ತೆ ಅಂಚಿನಲ್ಲಿ ನಿಲುಗಡೆ ಮಾಡುತ್ತೇವೆ. ಬಸ್ಸಿನಿಂದ ಇಳಿದ ಪ್ರಯಾಣಿಕರು ಆಟೋವನ್ನು ಕರೆಯಲು ಸದರಿ ರಸ್ತೆಯನ್ನು ದಾಟಿ ಬರಬೇಕಾಗುತ್ತದೆ. ಸದರಿ ರಸ್ತೆಯಲ್ಲಿ ಹೆಚ್ಚಾಗಿ ವಾಹನಗಳನ್ನು ಸಂಚರಿಸುವುದರಿಂದ ಪ್ರಯಾಣಿಕರಿಗೆ ತುಂಬ ತೊಂದರೆಯಾಗಿ ಅಪಘಾತಗಳನ್ನು ಆಗುವ ಸಂಭವ ಇರುತ್ತದೆ. ನಮಗೆ ಆಟೋಗಳನ್ನು ನಿಲ್ಲಿಸಲು ಅಧಿಕೃತವಾಗಿ ಜಾಗ ನೀಡಬೇಕೆಂದು ಈ ಸಮಯದಲ್ಲಿ ಒತ್ತಾಯಿಸಿದರು. ಈ ಸಮಯದಲ್ಲಿ ಉಪಾಧ್ಯಕ್ಷರಾದ ಸೈಯದ್ ನಜೀರ್ ಅಹಮದ್, ಹರಿಹರ ತಾಲೂಕು ಆಟೋ ಮತ್ತು ಕಾರು ಚಾಲಕರ ಸಂಘದ ಅಧ್ಯಕ್ಷರಾದ ಮೋಹನ್ ಗೌಡ, ಉಪಾಧ್ಯಕ್ಷ ನಜೀರ್ ಅಹಮದ್, ಕೇಶವ್, ಸೋಮಣ್ಣ ಸೇರಿದಂತೆ ಹರಿಹರ ಮತ್ತು ಮಲೇಬೆನ್ನೂರು ಸಂಘದ ಪದಾಧಿಕಾರಿಗಳು, ಸದಸ್ಯರುಗಳು ಹಾಜರಿದ್ದರು. ವರದಿ Sheikh Altaf, Vijay Prabhas news Kannada, Harihara.
तुम्हारे कार के सामने खड़ो, इधर का अपोजिट यहाँ मारो एक कोने को मत करो। ऑटो कौन?
ಮಾಲಕರ ಸಂಘದವರು ಒಂದು ಸ್ಟ್ಯಾಂಡ್ಗೋಸ್ಕರ ನಾವು ಒಂದು ಅರ್ಜಿ ಕೊಡಕ್ಕೆ ಬಂದಿದ್ದೇವೆ ಪೊಲೀಸ್ ಸ್ಟೇಷನ್ಗೆ. ಇದು ಮೂರನೇ ಬಾರಿ ಅರ್ಜಿ ಕೊಡ್ತಾ ಇರೋದು. ಸ್ವಲ್ಪ ದಯವಿಟ್ಟು ಇದು ಏನದು ಸ್ವಲ್ಪ ಕಾನೂನು ಕ್ರಮವಾಗಿ ಜರುಗಿಸಿ ಸರ್.
ಎದ್ರ ಬಗ್ಗೆ ನೀವು ಅರ್ಜಿ ಕೊಡೋಕತ್ತೀರಾ?
ಸಿಟಿ ಆಟೋ ಸ್ಟ್ಯಾಂಡಿಗೋಸ್ಕರ ಸರ್, ಸ್ಟ್ಯಾಂಡ್ ಇಲ್ಲ.
ಈಗ ನಿಮ್ಮ ಹತ್ರ ನಿಲ್ಲಕ್ಕೆ ಜಾಗ ಇಲ್ಲ ಅಲ್ಲಿ?
ಇಲ್ಲ ಸರ್, ಜಾಗ ಇಲ್ಲ. ಜಾಗ ಇದ್ರೂ ಕೂಡ ರೋಡ್ ಕ್ರಾಸ್ ಮಾಡಿ ಹೋಗ್ಲಿಕ್ಕೆ ಸಮಸ್ಯೆ ಆಗ್ತಾ ಇದೆ. ಆಮೇಲೆ ವಯಸ್ಸಾದವರು ಪೇಷಂಟ್ಗಳು ಬಂದರೆ ಬಸ್ ಸ್ಟ್ಯಾಂಡ್ ಒಳಗಡೆ ಹೋಗಕ್ಕೆ ಆಗ್ತಾ ಇಲ್ಲ, ಭಯಂಕರ ಟ್ರಾಫಿಕ್ ಆಗ್ತಾ ಇದೆ. ಇದು ಪದೇ ಪದೇ ಮನವಿ ಮಾಡ್ತಾ ಇದ್ದೀವಿ ಸರ್. ದಯವಿಟ್ಟು ಯಾರೋ ಒಬ್ಬರು ಕ್ರಮ ಕೈಗೊಳ್ಳಿ ಸರ್ ಇದನ್ನು.
ಸರ್, ಎಷ್ಟು ವರ್ಷದಿಂದ ನೀವು ಆಟೋಲ್ಲಿ ಓಡಿಸ್ಕೊಂಡಿದ್ದೀರಾ?
ಸುಮಾರು 35 ವರ್ಷ ಸರ್.
ಇವತ್ತವರೆಗೂ ಜಾಗ ಇಲ್ಲ ಅಲ್ಲಿ?
ಇಲ್ಲ ಸರ್, ಕಾಯಮಾದ ಒಂದು ಆಟೋ ಸ್ಟ್ಯಾಂಡ್ ನಿಲ್ದಾಣ ಇಲ್ಲ ಸರ್ ನಮಗೆ.
ಮತ್ತೆ ಇಷ್ಟು ಜನ ಎಲ್ಲಿ ನಿಲ್ಸಿದ್ರಿ ನೀವು ಗಾಡಿ?
ಸರ್, ಚರಂಡಿ ಮೇಲೆ ನಿಲ್ಸಿದ್ರು ಸರ್, ಬಸ್ ಸ್ಟ್ಯಾಂಡ್ ಎದುರುಗಡೆ.
ಹಾಂ ಹಾಂ.
ಆಯ್ತು ಸರ್, thanks. ನಿಮ್ಮ ಹೆಸರು?
ನಮ್ಮ ಹೆಸರು ಶಿವಕುಮಾರ್ ಸರ್.
ಹಾಂ.
ಶಿವಕುಮಾರ್ ಸರ್, ನಾವು 30 ವರ್ಷದಿಂದ ಇಲ್ಲಿ ಆಟೋ ಹೊಡ್ಯಾಕತ್ತೀವಿ ಮಲೇಬೆನ್ನೂರು ಬಸ್ ಸ್ಟ್ಯಾಂಡ್ನಾಗೆ. ನಮಗೊಂದು ಸ್ಟ್ಯಾಂಡ್ ಇಲ್ಲ.
DC ಸಾಹೇಬರಿಗೆ
ಅದಕ್ಕೋಸ್ಕರ DC ಸಾಹೇಬರಿಗೆ ಒಂದು ಮನವಿ ಮಾಡ್ತಾ ಇದ್ದೀವಿ. ನಮಗೋಸ್ಕರ ಒಂದು ಆಟೋ ಸ್ಟ್ಯಾಂಡ್ ಬೇಕು ಇಲ್ಲಿ ಸೈಡಿಗೆ ಮಾಡಿಕೊಟ್ರೆ ಭಾರಿ ಅನುಕೂಲ ಆಗುತ್ತೆ.
ಮತ್ತು ಇಲ್ಲಿ ಬೇರೆ ಜಾಗ ಎಲ್ಲಿ ನಿಲ್ಸೋಕ್ಕಿಲ್ಲ ಜಾಗ?
ಬೇರೆ ಜಾಗ ಎಲ್ಲೂ ಇಲ್ಲ ಸರ್ ನಮಗೆ.
ಜಾಗ ಇಲ್ಲ ಸರ್. ರೋಡ್ನಾಗ ಐತೆ. ರೋಡಲ್ಲಿ ಇದೆ.
ರೋಡ್ನಾಗೆ ಇದೀವಿ ನಾವು. ಮತ್ತು ರೋಡ್ ಗೀಡ್ ಆಯ್ತು ಅಂದರೆ ಭಾಳ ಪ್ರಾಬ್ಲಮ್ ಆಗತ್ತೆ ನಮಗೆ.
ಭಾಳ ಭಾಳ ಪ್ರಾಬ್ಲಮ್ ಆಗುತ್ತೆ.
ಇಲ್ಲಿಂದ ಜನ ಕರೀತಾರೆ ನಮಗೆ, ಆ ಕಡೆಯಿಂದ ನೋಡೋಕ್ಕಾಗಲ್ಲ. ಬಸ್ ಅಡ್ಡ ನಿಂತ್ಕೊಂಡಿರ್ತಾವು, ಹಂಗಾಗಿ ಬರೋಕ್ಕಾಗೋದಿಲ್ಲ.
ಬಸ್ ಅಡ್ಡ ನಿಂತ್ಕೊಂತಾವು, ಬಾಡಿಗೆ ನಡ್ಕೊಂಡೆ ಹೋಗ್ತಾವು.
ಬಾಡಿಗೆಗಳು ಹಂಗೆ ನಡ್ಕೊಂಡು ನಡ್ಕೊಂತ ಹೋಗ್ತಾ ಇರ್ತಾವೆ.
ಜಲ್ದಿ ಬಂದಿಲ್ಲ ಅಂದ್ರೆ ಹಂಗೆ ನಡ್ಕೊಂಡೆ ಹೋಗ್ತಾವು.
ಹಾಂ, ನಡ್ಕೊಂಡೆ ಹೋಗ್ತಾ ಇರ್ತಾವೆ. ಜಾಗ ಜಾಗ ನೋಡಿದ್ರೆ ಸಣ್ಣದಿದೆ ನಮಗೆ. ಅಲ್ಲಿ ಬಿಟ್ಟರೆ ಜಾಗನೇ ಇಲ್ಲ ನಮಗೆ. 30 ವರ್ಷದಿಂದ ಆಟೋ ಡ್ರೈವರ್ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡ್ತಾ ಇದೀವಿ ನಾವು.
ಬಸ್ ಸ್ಟ್ಯಾಂಡ್ ಒಳಗೆ ಏನಾರ ಸ್ವಲ್ಪ DC ಸಾಹೇಬರು ಅನುಕೂಲ ಆಗುತ್ತೆ.
ಬಸ್ ಸ್ಟ್ಯಾಂಡ್ ಒಳಗೆ ಏನೋ ಜಾಗ ಕೊಟ್ಟರೆ ಸ್ವಲ್ಪ ಅನುಕೂಲ ಆಗುತ್ತೆ ನಮಗೆ.
ಸಾರಿಗೆ ನಿಯಂತ್ರಣ ಅಧಿಕಾರಿಯವರಿಗೂ ಮಾತಾಡಿ, ಸಾರಿಗೆ ನಿಯಂತ್ರಣ ಅಧಿಕಾರಿಗಳಿಗೂ.
ನಿಮ್ಮ ಹೆಸರು?
ಸೈಯದ್ ಮೋದಿನ ಸರ್.
ಸೈಯದ್ ಮದೀನ್ ಅಂತ.
ಹೌದು ಸರ್.
ನೀವೇನು ಮಾಡ್ಕೊಂಡಿದ್ದೀರಾ?
ನಾವು ಆಟೋ ಚಾಲಕರು ಸರ್.
ಈಗ ನಿಮಗೆ ನಿಲ್ಲೋಕ್ಕೆ ಜಾಗ ಇಲ್ಲ?
ಇಲ್ಲ ಸರ್, ನಿಲ್ಲಕ್ಕೆ ಜಾಗ ಇಲ್ಲ ನಮಗೆ. ಅದು ಆದಷ್ಟು ಸ್ವಲ್ಪ ಭಾಳ ತೊಂದರೆ ಆಗ್ತಾ ಇದೆ. ಆದಷ್ಟು ಜಲ್ದಿ ಸ್ವಲ್ಪ ನೀವು ಒಂದು ನಿಲ್ಲಕ್ಕೆ ಒಂದು ಅವಕಾಶ ಮಾಡಿಕೊಡಿ. ಒಂದು 5-6 ಆಟೋಗಳು
ಯಾವ ಮೊಬೈಲ್ ಜೋಬ್ನಾಗ.
ನಮಸ್ಕಾರ ಮಾನ್ಯರೇ, ನಾವು ಮಲೇಬೆನ್ನೂರು ಸಿಟಿ ಚಾಲಕರು ಮತ್ತು ಮಾಲೀಕರ ಸಂಘದವರು. ನಾವು ಹೆಚ್ಚು ಕಡಿಮೆ ಇಲ್ಲಿ 30-32 ವರ್ಷದಿಂದ ನಾವು ಆಟೋ ಸೇವೆಯನ್ನು ಮಾಡ್ತಾ ಇದ್ದೀವಿ. ನಮಗಾಗಿ ಅಂತ ಒಂದು ಆಟೋ ನಿಲ್ದಾಣ ಇಲ್ಲ. ಹಾಗಾಗಿ ಈ ಸತಿ ನಾವು ಭಾಳನೇ ಈ ನಮಗೋಸ್ಕರ ಮತ್ತು ನಮ್ಮ ಆಟೋ ಚಾಲಕರಿಗೋಸ್ಕರ ಮತ್ತು ಜನಗಳಿಗೆ ತೊಂದರೆ ಆಗದ ರೀತಿಯಲ್ಲಿ ನಮಗೆ ಮತ್ತು ಜನಗಳಿಗೋಸ್ಕರ ಒಂದು ಆಟೋ ನಿಲ್ದಾಣ ಬೇಕೇ ಬೇಕು. ಮಲೇಬೆನ್ನೂರಲ್ಲಿ ಬಸ್ ಸ್ಟ್ಯಾಂಡಲ್ಲಿ ಸ್ವಲ್ಪ ಜಾಗ ಇದೆ. ಅದಕ್ಕೋಸ್ಕರ ತಾವುಗಳು ಸಂಬಂಧಪಟ್ಟ ಅಧಿಕಾರಿಗಳು ನಮಗೆ ಇಲ್ಲಿ ಒಂದು ಸ್ವಲ್ಪ ಅನುಕೂಲ ಮಾಡಿಕೊಟ್ರೆ ನಮಗೆ ಮತ್ತು ಸಾರ್ವಜನಿಕರಿಗೆ ಭಾಳ ಉಪಕಾರ ಆಗುತ್ತೆ. ಈಗ ನಾವು ಇರೋ ಪರಿಸ್ಥಿತಿಯಲ್ಲಿ ನಾವು ರೋಡ್ ಆ ಕಡೆ ಇದ್ದೀವಿ. ಅದಕ್ಕೋಸ್ಕರ ನಮಗೆ ಇಲ್ಲಿ ಬರೋ ಕಸ್ಟಮರ್ ಆಗಲಿ ಪ್ಯಾಸೆಂಜರ್ ಆಗಲಿ ಆ ಕಡೆಯಿಂದ ಕೂಗಿದ್ದಾರೆ. ಸಣ್ಣ ಮಕ್ಕಳು ಇರ್ತಾರೆ, ಲಗೇಜು ಇರುತ್ತೆ. ಕೆಲವೊಂದು ಸತಿ ಬಸ್ಸುಗಳು ನಿಂತ್ಕೊಂಡಿರ್ತಾವೆ, ಗೌರ್ಮೆಂಟ್ ಬಸ್ಗಳು ಅಲ್ಲಿಂದಾನೇ ಕರೀತಾರೆ, ಕೇಳಿಸಲ್ಲ, ಆಗೋದಿಲ್ಲ. ಸೊ ಹಾಗಾಗಿ ಭಾಳ ಪ್ರಾಬ್ಲಮ್ ಆಗುತ್ತೆ.